ಎಲ್ಲರಿಗೂ ನಮಸ್ತೆ. ಇವತ್ತು ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. Very simple and easy. ನಾನು ತೊಗೊಂಡಿರೋ ವೆಜಿಟೇಬಲ್ಸ್ ಬಂದು ಬೀನ್ಸ್, ಆಮೇಲೆ ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬೀನ್ಸ್ ಕಾಳು ಅಷ್ಟೇ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದೆಲ್ಲ ಸಿಗುತ್ತೋ ಅದು ನೀವು ತೊಗೊಳ್ಬೋದು. ಬಟಾಣಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಇದು ಮೂರನ್ನ ತೊಗೊಂಡಿದ್ದೀನಿ. ಆಮೇಲೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲ ನಾನು ಜಜ್ಜಿಟ್ಕೊಂಡಿದ್ದೀನಿ ಇಲ್ಲಿ. ಚೆನ್ನಾಗಿರುತ್ತೆ, ಈಸಿ ಸಹ, ಬೇಗ ಬೇಗ ಆಗುತ್ತೆ. ಸೊ ಬ್ಯಾಚುಲರ್ಸ್ಗೆ ತುಂಬ ಈಸಿ ಆಗುತ್ತೆ ಇದೆಲ್ಲ, ತುಂಬ ಬೇಗ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ನಾವು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಆಯಿಲ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಟೊಮೆಟೊ ಹಾಕ್ಕೋಬೇಕು, ಅದು ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಶು ನಾವೇನು ಜಜ್ಜಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಹಾಕ್ಕೊಳ್ಳೋದು. ಆ್ಯಕ್ಚುಲಿ ಈರುಳ್ಳಿ ಜೊತೆ ಹಾಕ್ಕೋಬೋದು, ನಾನು ಟೊಮೆಟೊ ಜೊತೆ ಹಾಕ್ಕೊಳ್ತೀನಿ. ಮತ್ತು ತರಕಾರಿನೆಲ್ಲ ಹಾಕ್ಕೊಂಡು ಅದನ್ನೂ ಫ್ರೈ ಮಾಡಿ ನಂತರ ರೈಸ್ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಮಸಾಲೆ ಯೂಸ್ ಮಾಡಿಲ್ಲ. ಯಾವಾಗಲೂ ಮಸಾಲೆ ಹಾಕಿ ಮಾಡೋದಕ್ಕಿಂತ ಸಮ್ಟೈಮ್ಸ್ ಈ ಥರ ಮಾಡ್ಬೋದು. ಸೊ ಏನೂ ಮಸಾಲೆ ಹಾಕಿಲ್ಲ, ಬರೀ ಗು ನಾವೇನು ಜಜ್ಜಿಟ್ಕೊಂಡಿದ್ದೀವಿ ಅದೇ ಮಸಾಲೆನ ಹಾಕಿ ಮಾಡಿರೋದು. ಫೈನಲಿ ಈ ಥರ ಬಂದಿದೆ ನೋಡಿ, ತುಂಬ ಟೇಸ್ಟಿ. Thank you.